Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಇಲ್ಲಿ ಚೆನ್ನಾಗಿದ್ದೀವಿ. ಇವತ್ತು ನಮ್ಮದು ಇಲ್ಲಿ ಕನ್ನಡ ಬಳಗದವ್ರದ್ದು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಿದ್ದೀವಿ. ಸೊ ಅದಕ್ಕೆ ಎಲ್ಲರೂ ರೆಡಿ ಆಗ್ಬಿಟ್ಟು ಹೋಗ್ತಿದ್ದೀವಿ. ನಾನು ಟ್ರೆಡಿಷ್ನಲಾಗಿ ರೆಡಿಯಾಗಿನಿ. ಇವ್ರಿಗೆ ಹಾಕುವ ಟ್ರೆಡಿಷ್ನಲ್ ಬಟ್ಟೆನ ಅಂದ್ಕೊಂಡೆ, ಆದರೆ ಅಲ್ಲಿ ಹೋಗ್ಬಿಟ್ಟು ಫುಲ್ಲು ಬಿಚ್ಚು ಬಿಚ್ಚು ಅನ್ನೋಕೆ ಶುರು ಮಾಡ್ಕೊಂಬಿಡ್ತಾರೆ. ಅದಕ್ಕೆ ರೆಡಿ ಆಗ್ಬಿಟ್ಟು ಹೊರಡ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಯಾವ ರೀತಿ ಇರುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ನಿಮಗೂ ತೋರಿಸ್ತೀನಿ. ಓಕೆನಾ? ಹೊರಡೋಣ, let's go. ನಿಕ್ಕು ಹಾಲು ಕುಡಿತಾವನ.
ಬೇಬಿ ಬರ್ತದೆ.
ಇಲ್ಲಿ ನಮಗೆ ಕ್ಯಾರಲಿನ ಕನ್ನಡ ಬಳಗ ಅಂತ ಅಂದ್ಬಿಟ್ಟು ಒಂದು ಫುಲ್ ದೊಡ್ಡದು ಸಂಘನೇ ಇದೆ. ಅದರಲ್ಲಿ ಎರಡು ಇವೆಂಟ್ಗಳನ್ನ ಫುಲ್ ಗ್ರ್ಯಾಂಡಾಗಿ ಮಾಡ್ತಾರೆ. ಅಂದರೆ ಒಂದು ಕನ್ನಡ ರಾಜ್ಯೋತ್ಸವ ಮತ್ತು ಇನ್ನೊಂದು ಕನ್ನಡ ರಾಜ್ಯೋತ್ಸವ, ದೀಪಾವಳಿ ಎರಡು ಸೇರಿ ಒಂದು, ಇನ್ನೊಂದು ಇದು ಯುಗಾದಿ ಹಬ್ಬ. ಸೊ ಎರಡನ್ನ ಫುಲ್ ಚೆನ್ನಾಗೆಲ್ಲ ಮಾಡ್ತಾರೆ. ಇದಕ್ಕೆ ನಾವು ಹೋಗ್ಬೇಕು ಅಂತ ಅಂದರೆ ಮೆಂಬರ್ಶಿಪ್ ತೊಗೊಬೇಕು. ಪರ್ ಫ್ಯಾಮಿಲಿಗೆ ಇಷ್ಟು ಅಂತ ಇರುತ್ತೆ. ಅಷ್ಟು ಮೆಂಬರ್ಶಿಪ್ ತೊಗೊಂಬಿಟ್ಟು ಆಮೇಲೆ ಎವ್ರಿ ಫಂಕ್ಷನ್ಗಳಿಗೆ ಇಷ್ಟು ಅಂತ ಅಂದ್ಬಿಟ್ಟು ಟಿಕೆಟ್ ಪ್ರೈಸ್ನ ಫಿಕ್ಸ್ ಮಾಡಿರ್ತಾರೆ. ಸೊ ತೊಗೊಂಬಿಟ್ಟು ಇವೆಂಟ್ನ ಅಟೆಂಡ್ ಮಾಡ್ಬೋದು. ಲಾಸ್ಟ್ ಇಯರೆಲ್ಲ ಮೆಂಬರ್ಶಿಪ್ ಇಲ್ಲ ಅಂತ ಅಂದ್ರೂ ಸ್ವಲ್ಪ ಟಿಕೆಟ್ ಪ್ರೈಸ್ ಜಾಸ್ತಿ ಮಾಡಿಬಿಟ್ಟು ಹೋಗ್ಬೋದು, ಆ ರೀತಿ ಇತ್ತು. ಈ ಸರಿ ಏನೋ ಆ ಥರ ಮಾಡಿಲ್ಲ, ಕಂಪಲ್ಸರಿ ಮೆಂಬರ್ಶಿಪ್ ತೊಗೊಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಅದಾದಮೇಲೆ ಏನಪ್ಪ ಅಂತ ಅಂದರೆ ಮಕ್ಕಳಿಗೆಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ ಟಿಕೆಟು, ದೊಡ್ಡವ್ರಿಗೆ ಬೇರೆ ಮಕ್ಳಿಗೆ ಬೇರೆ, ಮತ್ತು ಪೇರೆಂಟ್ಸ್ ಬಂದಿರ್ತಾರಲ್ವ ಇಂಡಿಯಾಯಿಂದ, ಸೊ ಅವ್ರಿಗೂ ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತು ಸ್ಟೂಡೆಂಟ್ಸ್ಗೂ ಟಿಕೆಟ್ ಪ್ರೈಸ್ ಕಮ್ಮಿ ಇರುತ್ತೆ. ಮತ್ತೇನು ಅಂತ ಅಂದರೆ ಇದು ಕಮಿಟಿ ಇದೆಯಲ್ಲ, ಕಮಿಟಿ ಮೆಂಬರ್ಸು ವರ್ಷ ವರ್ಷವೂ ಚೇಂಜ್ ಆಗ್ತಾ ಇರ್ತಾರೆ. ಒಂದೊಂದು ಗ್ರೂಪ್ ಅಂದರೆ ಒಂದು 6-7 ಜನ ಆ ಥರ ಏನೋ ಇರ್ತಾರೆ. ಕಲ್ಚರಲ್ ಡೈರೆಕ್ಟ್ರು ಮತ್ತು ಯಾವ್ಯಾವುದೋ ಇರ್ತಾರೆ, ಅಷ್ಟೊಂದೆಲ್ಲ ಐಡಿಯಾ ಇಲ್ಲ ನನಗೆ.
President, vice president.
President, vice president ಮತ್ತು ಅದು ಎಷ್ಟೊಂದು ಜನ ಇರ್ತಾರೆ ಒಟ್ಟಿನಲ್ಲಿ. ಸೊ ಅವರೆಲ್ಲ ಅಂದರೆ ವರ್ಷ ವರ್ಷವೂ ಚೇಂಜ್ ಆಗ್ತಾ ಇರ್ತಾರೆ. ಒಂದೊಂದು ವರ್ಷಕ್ಕೆ ಒಬ್ಬೊಬ್ರು ಕಮಿಟಿ ಮೆಂಬರ್ಸ್ ಅಂತ ಅಂದ್ಬಿಟ್ಟು ಅದು ವೋಟಿಂಗ್ ಎಲ್ಲ ಏನೋ ಇರುತ್ತಂತೆ. ಅದ್ರ ಬಗ್ಗೆ ಎಲ್ಲ ಅಷ್ಟೊಂದೇನು ಐಡಿಯಾ ಇಲ್ಲ ನನಗೆ.
In a quarter mile, turn right onto Wright Road.
So ಈ ರೀತಿ ಇರುತ್ತೆ. ಇವಾಗ ಹೋಗ್ತಿದ್ದೀವಿ, ಚೆನ್ನಾಗಿರುತ್ತೆ. ಮತ್ತು ಪ್ರತಿ ವರ್ಷವೂ ಯಾರನ್ನಾದ್ರೂ ಈಗ ದೀಪಾವಳಿಗೆ ಅಂದರೆ ಇವಾಗ ಮತ್ತು ಇನ್ನೊಂದು ಯಾವುದು ಯುಗಾದಿ ಹಬ್ಬ ಇರುತ್ತಲ್ಲ, ಆವಾಗ ಸೆಲೆಬ್ರಿಟಿನ ಕರೆಸ್ತಿರ್ತಾರೆ, ಯಾರನ್ನಾದ್ರೂ ಒಬ್ಬೊಬ್ಬರು ಸೆಲೆಬ್ರಿಟಿನ ಕರೆಸ್ತಿರ್ತಾರೆ.
Turn right onto Wright Road.
ಈ ಸರಿ ಏನೋ ಸಿಲಿಲಲ್ಲಿ ಧಾರಾವಾಹಿಯಲ್ಲಿ ಡಾಕ್ಟ್ರೇ ಅಂತ ಅಂದ್ಬಿಟ್ಟು ಮಾಡ್ತಿದ್ರು, ಬರ್ತಿದ್ರು ಗೊತ್ತಾ ಕ್ಯಾರೆಕ್ಟ್ರು, NML LML ಏನೋ ಅಂತ. ಸೊ ಅವರು ಮತ್ತೆ ಇನ್ನೊಬ್ರು ಬಂದಿದ್ದಾರೆ, ಅವ್ರನ್ನ ಕರೆಸಿದ್ದಾರೆ, ವಿಕ್ರಮ್ ಸೂರಿನವ್ರ ಹೆಸರು.
Vikram Suri, Namita Rao.
So ಅವ್ರು ಬಂದಿದ್ದಾರೆ, ನೋಡೋಣ ಏನು ಹೆಂಗೆ ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು ನಿಮಗೂ ತೋರಿಸ್ತೀನಿ ಅಲ್ಲಿ ಹೋಗಿ ಯಾವ ರೀತಿ ಇರುತ್ತೆ ಎಲ್ಲ ಅಂತ ಅಂದ್ಬಿಟ್ಟು. ಸ್ಕೂಲಲ್ಲ, ಕನ್ನಾಪೊಲಿಸ್ ಮಿಡಲ್ ಸ್ಕೂಲ್.
ಬಂದ್ವಿ ಇಲ್ಲಿ ಮಿಡಲ್ ಸ್ಕೂಲಲ್ಲಿ ಮಾಡಿದ್ದಾರೆ ನೋಡಿ ಸ್ಕೂಲ್ ಇದು.
ಇವಾಗ ಇಲ್ಲಿ ನೀವೇನು ನೋಡ್ತಿದ್ದೀರಾ, ಇದು ಮಿಡಲ್ ಸ್ಕೂಲು. ಸೊ ಈ ಸ್ಕೂಲನ್ನು ನಾವು ಒಂದಿನದ ಮಟ್ಟಿಗೆ ತಗೊಂಡು ಇವೆಂಟನ್ನು ಮಾಡ್ತಿದ್ದೀವಿ. ಸೊ ಲಾಸ್ಟ್ ಟೈಮು ಯುಗಾದಿ ಹಬ್ಬನೂ ಸಹ ಇದೇ ಸ್ಕೂಲಲ್ಲೇ ಮಾಡಿದ್ವಿ.
ನೋಡಿದೆ ಕ್ಯಾರೋಲಿನಾ ಕನ್ನಡ ಬಳಗ, Charlotte, North Carolina. Welcome to CKB Rajyotsava.
ಆರಾಮ್ರಿ?
Hi, ಹಾ ಆರಾಮ್, ನೀವು ಆರಾಮ?
ಆರಾಮ್ ಆರಾಮ್ ಆರಾಮ್.
ಇದೇನು ಕೂಪನಾ?
ಹಾ, ದೋಸೆಗೆ ಇದು.
ದೋಸೆಗಾ?
ಇದನ್ನ ಕೊಟ್ರೆ ಮಾತ್ರ ದೋಸೆ ಕೊಡೋದಂತೆ.
ಓಕೆ ಓಕೆ, ಎಲ್ಲರಿಗೂ ಕೊಡ್ಬೇಕಾ ಮಕ್ಳಿಗೂ?
ಕೊಡ್ಬೇಕು, ನಾಲ್ಕು ನಾಲ್ಕು ಕೊಡ್ತಾರೆ. ತಗೊಂಡ್ರಲ್ಲ.
ತಗೊಂಡಿದ್ದೀರಾ? ಓಕೆ ಕೊಡ್ರಿ.
ಇದನ್ನು ಹಾಕಿ ಹೆಂಗ್ ದೋಸೆ ಕೊಡ್ತಾರೆ ಇಲ್ಲಿ.
ನೋಡಿ ಇಲ್ಲಿ ಇವು ದೋಸೆ ಕೂಪನ್ ಅಂತೆ, ಇವು ಕೊಟ್ರಷ್ಟೇ ದೋಸೆ ಕೊಡೋದು ಅಂತಿದ್ದಾರೆ. ಇಲ್ಲಾಂದ್ರೆ ಪಣಿಯವ್ರು ಕೇಳೋದು.
ಒಳಗಡೆ ಹೋದ ತಕ್ಷಣವೇ ಇಲ್ಲಿ ನೋಡಿ ಗಣಪತಿಗೆಲ್ಲ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಇಟ್ಟಿದ್ರು. ಸರಿ ಅಂದ್ಬಿಟ್ಟು ನಾವು ದೋಸೆಗೆ ಕೂಪನ್ ಇಸ್ಕೊಂಡಿದ್ವಲ್ಲ, ಸೊ ದೋಸೆ ತಿನ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಾವು ಒಳಗಡೆ ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಎಲ್ಲರೂ ದೋಸೆ ತಿನ್ನೋರು ತಿಂತಾಯಿದ್ರು, ಊಟನೂ ಶುರು ಮಾಡಿದರು. ಸೊ ಸರಿ ನಾವು ಊಟನ ಆಮೇಲೆ ಮಾಡೋಣ, ಫಸ್ಟು ದೋಸೆ ಖಾಲಿ ಆಗಿಬಿಡುತ್ತೆ, ದೋಸೆ ತಿನ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲೋಗಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ.
1 ಗಂಟೆಗೇನೋ ಮುಗ್ದೋಗುತ್ತೆ ಅಂತ ಅಂದ್ರು. ಆಲ್ರೆಡಿ 1:20 ಆಗೈತೆ. ಅವ್ರು ಕೊಟ್ರೆ ಇಸ್ಕೊಳ್ಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾವ್ರೆ. ಅದಕ್ಕೆ ನಿಂತೀವಿ, ನಾವೇ ಹೋಗ್ಬೇಕು ನೆಕ್ಸ್ಟ್. ಅದ್ರ ಕ್ಯೂ ಮಾತ್ರ ಇನ್ನೂ ಎಷ್ಟೊಂದ್ ಜನ ಇದಾರೆ. ಇಲ್ಲ ಅವ್ರು ಹೋಗಿ ಅಂದ್ರು, ಇಲ್ಲಿ ನಮ್ಮ ಮುಂದೆ ನಿಂತಿದ್ರಲ್ಲ ಅವ್ರನ್ನ ಹೋಗಿ ಅಂತ. ಏನ್ ಮಾಡ್ತಿದ್ಯಾ ನಿಕ್ಕೋ? ನೀನ್ ಏನ್ ಮಾಡ್ತಿದ್ಯವ? Careful careful. ಬಿಟ್ರು ಅಂತೂ ಇಂತೂ ನಮ್ಮನ್ನು ಒಳಗಡೆ. ದೋಸೆ ರೆಡಿ ಆಗ್ತಿದಾವೆ. ಹಾಯ್, ಆರಾಮ?
ರೀ, ನಿಮ್ ಯೂಟ್ಯೂಬ್ ಅಲ್ಲಿ
ನೋಡಿ ನಮ್ ಸಬ್ಸ್ಕ್ರೈಬರ್ ಇವ್ರು.
ನನ್ನ ಪಿಕ್ಚರ್ ಯಾರೋ ಸ್ಕ್ರೀನ್ ಶಾಟ್ ತಗೊಂಡು ಇಂಡಿಯಾಯಿಂದ ನನಗೆ ಕಳ್ಸಿದ್ರು.
ಓ, ನೀವಿದ್ದೀರಾ ಯೂಟ್ಯೂಬಲ್ಲಿ ಅಂತಲ್ಲ?
ಎಲ್ಲಿ ಸಿಕ್ತು ನಿಮ್ಗೆ ಅಂದ್ರೆ, she has never WhatsApp me. Famous ನೀನು ಅಂತ ನನಗೆ. ನನ್ನ ಯೂಟ್ಯೂಬ್ ಫೀಡಲ್ಲಿ ಯಾವಾಗಲೂ ಬರ್ತಾ ಇರುತ್ತೆ ನಿಮ್ದು.
ಹೌದಾ?
ಚೆನ್ನಾಗಿ ಬರ್ತಿದೆ ನಿಮ್ದೆಲ್ಲ.
Thank you.
ಏನೋ ಪುಟ್ಟ, ನೀನು full YouTube.
ಅದಕ್ಕೆ ನಮ್ CKB ಅವ್ರದ್ದು ಮಾಡಿ ಹಾಕೋಣ ಒಂದು ಅಂದ್ಬಿಟ್ಟು ಮಾಡ್ಕೊಂತಿದ್ದೀನಿ.
Okay, yeah yeah
ಕನ್ನಡ ರಾಜ್ಯೋತ್ಸವ ಅಲ್ವಾ, ಹಾಕ್ಲೇಬೇಕು ಅಂತ.
yeah yeah.
ಅಲ್ಲಿ ದೋಸೆ ಹಾಕ್ಸ್ಕೊಂಬಂದ್ಬಿಟ್ಟು ಇಲ್ಲಿ ಸಾಂಬಾರು ಮತ್ತೆ ಚಟ್ನಿ ಹಾಕ್ಸ್ಕೊಬೇಕು. ನೋಡಿ ದೋಸೆ, ಬಿಸಿ ಬಿಸಿ ದೋಸೆ, ಮಸಾಲೆ ದೋಸೆ.
ದೋಸೆ ಬಿಸಿ ಬಿಸಿ ಮಸಾಲ.
ಹಂಗೆ ಆಯ್ತಾ? ದೋಸೆ ತಿಂತಿದೀವಿ. ಫೈನಲಿ ದೋಸೆ ಸಿಕ್ತು ನಮಗೆ. ತಿಂತಾ ಇದೀವಿ. ಸ್ವಲ್ಪ ಬೇಗ ಬೇಗ ಅಲ್ಲಿ ಡ್ಯಾನ್ಸ್ ಶುರು ಆಗಿದೆ ಅಂತ ನಿಕೋ.
ನಾವು ದೋಸೆ ಎಲ್ಲ ಹಾಕ್ಸ್ಕೊಂಡು ಬರೋ ಅಷ್ಟರಲ್ಲೇ ಇಲ್ಲಿ ಸ್ವಲ್ಪ ಊಟ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ನಮ್ಗೆ ಎಷ್ಟು ಸಿಗುತ್ತೆ ಅಷ್ಟೇ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ವಡೆ, ಮೊಸರು ಅನ್ನ ಮತ್ತು ಪೂರಿ, ಚೋಲೆ, ಸಮೋಸ ಸಿಕ್ತು. ಓಕೆ ತಿನ್ಕೊಳ್ಳೋಣ ಸಾಕು ಅಂತ ಅಂದ್ಬಿಟ್ಟು ತಿನ್ಕೊಂಡು ಹಂಗೆ ಹೋದ್ವಿ. ಅಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಳಕ್ಕೆ ಒಂದು ಸ್ವಲ್ಪ ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಒಂದೆರಡು ಫೋಟೋನ ತೆಗೆಸ್ಕೊಂಬಿಟ್ಟು ಹೋದ್ವಿ. ಮತ್ತು ಇಲ್ಲೊಂದಷ್ಟು ಸೀರೆ ಎಲ್ಲ ತರಿಸಿಟ್ಟಿದ್ರು, ಬೇಕಾಂದವ್ರು ತೊಗೊಬೋದು ಆ ರೀತಿ. ನಾನು ರೇಟೆಲ್ಲ ಏನೂ ಚೆಕ್ ಮಾಡೋಕ್ಕೆ ಹೋಗಿಲ್ಲ. ಸೊ ತರಿಸಿಟ್ಟಿದ್ದಾರಲ್ಲ ನೋಡೋಣ ಒಂದು ರೌಂಡ್ ಅಂತ ಅಂದ್ಬಿಟ್ಟು ಹಂಗೆ ನೋಡಿಕೊಂಡು ಡ್ರೆಸ್ ಎಲ್ಲ ತರಿಸಿಟ್ಟಿದ್ರು. ಚೆನ್ನಾಗಿದೆ ಸೀರೆನೂ. ಅದಾದಮೇಲೆ ಈ ಕಡೆ ಇನ್ನೊಂದಷ್ಟು ಜ್ಯುವೆಲರಿಗಳನ್ನು ಸಹ ತರಿಸಿಟ್ಟಿದ್ರು. ಅಂದರೆ ಏನು ನಾನೆಲ್ಲ ಏನೂ ತಗೊಳಕ್ಕೆ ಹೋಗಿಲ್ಲ, ಹಂಗೆ ಸುಮ್ಮನೆ ಒಂದು ವೀಡಿಯೋನ ಮಾಡಿಕೊಂಡೆ. ಅಂದರೆ ಈ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ಮತ್ತು ಡ್ಯಾನ್ಸ್ ಪ್ರೋಗ್ರಾಮು ಅವೆಲ್ಲ ಇರುತ್ತಲ್ವ, ಈಗ ಏನಾದರೂ ಎಮರ್ಜೆನ್ಸಿ ಬೇಕಾದರೆ ಆರಾಮಾಗಿ ತಗೊಂಡು ಹಾಕ್ಕೊಬೋದು. ಇಲ್ಲಿ ಈ ಥರ ತರಿಸಿ ಯಾವಾಗಲೂ ಇರುತ್ತೆ, ಈ ಥರ ತರಿಸಿಟ್ಟಿರ್ತಾರೆ.
Thank you.
So ಚೆನ್ನಾಗಿತ್ತು, ಎಲ್ಲ ನೋಡ್ಕೊಂಬಿಟ್ಟು ಆಮೇಲೆ ಹೋದ್ವಿ.
ಏನಾ ನಾ ಅಂದ್ರೇನು?
ಇಲ್ಲಿ ನನ್ನ ಫ್ರೆಂಡ್ಸ್ ಕುಸುಮ, ಮೋನಿಕಾ ಮತ್ತು ಜ್ಯೋತಿ ಅವರು ಫುಲ್ ಕಪಲ್ ಡ್ಯಾನ್ಸ್ ಮಾಡಿದರು, ಸಖತ್ತಾಗಿತ್ತು. ಅದಕ್ಕೆ ಅದನ್ನು ಒಂದು ಕ್ಲಿಪ್ ಹಾಕ್ಕೊಂಡೆ. ಸಾಂಗ್ಗಳು ಬಂದ್ಬಿಟ್ಟು ಹುಬ್ಬಳ್ಳಿಯ ಶಹರದಾಗ ಅದೊಂದು, ಮತ್ತು ಇನ್ನೊಂದು ಮಲೆನಾಡಡಿಕೆ ಮೈಸೂರು ವೀಳ್ಯದೆಲೆ ಅದು, ಮತ್ತು ಸ್ನೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ ಆ ಸಾಂಗ್ ಇತ್ತು. ಸೊ ಅದು ಕಾಪಿರೈಟ್ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಆ ಸಾಂಗ್ನ ಮ್ಯೂಟ್ ಮಾಡಿ ಮಾತಾಡ್ತಿದ್ದೀನಿ. ತುಂಬ ಚೆನ್ನಾಗಿತ್ತು, ಹಾಕಿ ನೋಡಿದೆ. ಆಮೇಲೆ ಅಪ್ಲೋಡ್ ಮಾಡಿದಾಗ ನನಗೆ ಕಾಪಿರೈಟ್ ಅಂತ ಬಂತು. ಅದಕ್ಕೆ ಮತ್ತೆ ಅದನ್ನ ವಾಯ್ಸ್ ಓವರ್ ಕೊಟ್ಬಿಟ್ಟು ಹಾಕ್ಕೊಂಡೆ. ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ರು, ಸಖತ್ತಾಗಿತ್ತು ಡ್ಯಾನ್ಸ್ ಅಂತೂ.
ಅದು ಬೇವಿನದೆ ಮಣ್ಣಿನದೆ ನೆನಪನದೆ ಚಂದನದೆ ನೀರಿನದೆ ನೆನದೆ ತನಿ ತನಿವ ನಿನ್ನ ಕಣ್ಣಿನ ಪುಣ್ಯವೋ ನೋಡು ಗುಣಕ್ಕೆ ಕಾರಣ ಒಂದೇ ಮಂಕುತಿಮ್ಮ. ಇದನ್ನು ಯಾರು ಬರೆದದ್ದು ನಿನ್ನ ಗೊತ್ತಾ? DV Gundappa.
ನನ್ನ ಹೆಸರು ಸಾತ್ವಿಕ್. ಸಾಲವನ್ನು ಕೊಂಬಾಗ ಹಾಲುಗರುದಂತೆ, ಸಾಲಿಗರು ಕೊಂಡು ಅಲಿವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಇದನ್ನು ಬರೆದವರು ಯಾರು ಹೇಳಿ? ಸರ್ವಜ್ಞ. ಹಲೋ, ನನ್ನ ಹೆಸರು ವಿವಾನ್ ನೆಲ್ಗಿ. ಈಗ ಒಂದು ಹೇಳ್ತೀನಿ. ಹೊನ್ನು ಮಾಯೆಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದನ ಆಸೆಯೇ ಮಾಯೆ ಕಾನ ಗುಹೇಶ್ವರ. ಇದು ಯಾರು ಬರೆದಿದ್ದರು ಹೇಳಿ ನೋಡೋಣ. ಅಲ್ಲಮ ಪ್ರಭು.
ಇಲ್ಲಿ ನಾನು ಕನ್ನಡ ಆನ್ಲೈನ್ ಕ್ಲಾಸ್ ತೊಗೊತೀನಿ ಅಂತ ಹೇಳಿದ್ನಲ್ವಾ, ಸೊ ಅದೇ ರೀತಿ ಇಲ್ಲಿ ನಾವು ಸ್ಟೇಜ್ ಮೇಲೆ ನಿಂತಿದ್ದೀವಲ್ಲ, ಎಲ್ಲರೂ ಕನ್ನಡ ಕ್ಲಾಸನ್ನು ತೊಗೊತೀವಿ. ಎಲ್ಲರೂ ವಾಲಂಟಿಯರಾಗಿ ವಾರದಲ್ಲಿ 1 ಅವರ್ ಫ್ರೀ ಮಾಡ್ಕೊಂಡ್ಬಿಟ್ಟು ನಾವೇ ವಾಲಂಟಿಯರಾಗಿ ಹೋಗ್ಬಿಟ್ಟು ಕ್ಲಾಸನ್ನು ಹೇಳ್ಕೊಡ್ಬೇಕು. ಅಂದರೆ ಆನ್ಲೈನ್ ಕ್ಲಾಸನ್ನೇ. ಸೊ ಅದರಿಂದ ಎಲ್ಲರನ್ನೂ ಕರೆದು ಸ್ಟೇಜ್ ಮೇಲೆ ಒಂದು ಸಣ್ಣ ಗಿಫ್ಟ್ ಅಂತ ಕೊಟ್ಟರು. ಚೆನ್ನಾಗಿರುತ್ತೆ ಒಂಥರ ಈ ಥರ ನಮಗೆ ನಮ್ಮ ಮಕ್ಕಳುಗಳಿಗೆ ಕನ್ನಡ ಹೇಳ್ಕೊಡೋದು, ಕನ್ನಡ ಕಲಿಸೋದು ಅಂತಂದರೆ ನಮಗೂ ತುಂಬ ಖುಷಿನೇ ಅಲ್ವಾ. ಸೊ ಎಷ್ಟೋ ಅಂದರೆ ಎಲ್ಲನೂ ಕಲಿಸಿಲ್ಲ ಅಂದ್ರೂ ಅಟ್ಲೀಸ್ಟ್ ಆದಷ್ಟು ಕಲಿಸೋಣ ಅಂತ ಅಂದ್ಬಿಟ್ಟು ನಮ್ಮದೊಂದು ಸಣ್ಣ ಪ್ರಯತ್ನನ ಮಾಡ್ತಿದ್ದೀವಿ.
ಯಾರದು? ಯಾರದು? Thank you. ಇಲ್ಲಿ ಇಟ್ಕೊಂಡು ನಾನು, ಇಲ್ಲಿ ಇಟ್ಕೊಂಡು ನಾನು. Coffee coffee.
Coffee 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 ಬೇಕಾ?
ನೀವೇ ಕುಡ್ಕೊಳಂಗಿದ್ದೀರಾ ಕಾಫಿ?
ಅದು ಚೆನ್ನಾಗಿದೆ ಅಲ್ವಾ ಅಂತ ಪ್ರತಿ ಬ್ಯಾಚ್ ನೋಡ್ಬಿಟ್ಟು ನೋಡ್ಬಿಟ್ಟು ಕೊಡ್ತಿರೋದು ಕಾಫಿ. ಅದು ಒಂದ್ ಸ್ವಲ್ಪ ಚೆಕ್ ಮಾಡಿ ಖಾಲಿ ಆಗ್ಬಿಟ್ರಿ.
ನೋಡಿ ಅಲ್ಲಿ ನೋಡಿ ಎಷ್ಟು ಹಿಡ್ಕೊಂಡ್ ಬಂದವ್ರೆ ನೋಡಿ ನೋಡಿ ಅಲ್ಲಿ.
ಹೆಂಡತಿ ಮಕ್ಕಳು
ಒಬ್ರಿಗೆ ಅನ್ಕೊಂಬಿಟ್ಟು ಎಲ್ಲ ಕನ್ಫರ್ಮ್ ಮಾಡ್ತಿರೋದು ಯಾರ್ಯಾರಿಗೆ ಅಂತ. ಚಂದನ್ಗೆ ಝೂಮ್ ಮಾಡ್ರಿ.
ನಮಿತಾ ಮೇಡಮ್ ಮತ್ತು ವಿಕ್ರಮ್ ಸೂರಿ ಸರ್ ಅವರಂತೂ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು. ದಶಾವತಾರಂ ಅಂತ ಅಂದ್ಬಿಟ್ಟು ಸಖತ್ತಾಗಿತ್ತು. ಅದಾದಮೇಲೆ ಮತ್ತು ಇನ್ನೊಂದು ಪುಣ್ಯಕೋಟಿ ಅಂತ ಅಂದ್ಬಿಟ್ಟು, ಪುಣ್ಯಕೋಟಿ ಸ್ಟೋರಿ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತಲ್ವ, ಎಷ್ಟೋ ಚೆನ್ನಾಗಿದೆ, ಎಷ್ಟೋ ಎಮೋಷ್ನಲ್ ಟಚ್ ಇದೆ ಅದರಲ್ಲಿ ಅಂದ್ಬಿಟ್ಟು. ಸೊ ಅದನ್ನು ನಮ್ಮ ಫ್ರೆಂಡ್ ಶ್ರೀನಿವಾಸ್ ಅವರು ಮತ್ತು ಅವ್ರ ಫ್ಯಾಮಿಲಿ, ನಮಿತಾ ಅವರು ಮತ್ತು ವಿಕ್ರಮ್ ಸೂರ್ಯ ಸರ್ ಅವ್ರ ಜೊತೆ ಎಲ್ಲರೂ ಪರ್ಫಾರ್ಮೆ ಮಾಡಿದ್ರು. ಪರ್ಫಾರ್ಮೆನ್ಸ್ ಅಂತೂ ಹೆಂಗಿತ್ತು ಅಂತ ಅಂದರೆ ಫ್ರೆಂಡ್ಸ್, ಒಂಥರ ಒಂದು 300ರಿಂದ 400 ಜನ ಇದ್ವಿ ಅಲ್ಲಿ, ಎಲ್ಲರ ಕಣ್ಣಲ್ಲೂ ನೀರು ಬಂದ್ಬಿಡ್ತು. ಆ ಥರ ಇತ್ತು ಪರ್ಫಾರ್ಮೆನ್ಸು. ಒಂಥರ ಸಖತ್ತಾಗಿ ಮಾಡಿದ್ರು. ಎಲ್ಲರೂ ತುಂಬ ಇಷ್ಟಪಟ್ಟು ಎಲ್ಲ ಕೊನೆಗೆ ಎಮೋಷ್ನಲ್ ಆಗಿ ಎಲ್ಲರೂ ಅಳಕ್ಕೆ ಶುರು ಮಾಡಿಬಿಟ್ಟಿದ್ವಿ, ಆ ರೀತಿ ಇತ್ತು.
ಓಯ್ ನಿಕ್ಕು, ಚಿರು ಚಿರು ನಿಕ್ಕು, ನೋ ಇಲ್ಲೆಲ್ಲ ನೋಡ್ತಿರ್ತಾರೆ. ನಿಕ್ಕು ತೆಗಿ, ನಿಕ್ಕು ತೆಗಿ, ತೆಗಿ, ಕೈ ತೆಗಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತವ್ರ ಅದನ್ನ ಕತೆ ಅದು.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಫುಲ್ಲು ಹೊಟ್ಟೆ ಹಸಿತಾವೆ, ಅದಕ್ಕೆ ಒಂದೇ ಸರಿ ತಿನ್ಕೊಂಡು ಹೋಗ್ಬಿಡೋಣ ಅಂತ. ನಿಕ್ಕು ನಿಕ್ಕು ಇಲ್ಲಿ ನೋಡಿಲ್ಲ, ನಿಕ್ಕು ನೋಡಪ್ಪಾಜಿ.
ಡಾಕ್ಟರ್ ಮಲ್ಯ.
ಮಲ್ಯ ಮಲ್ಯ ಅವ್ರದ್ದು.
ಡಾಕ್ಟರ್ ಮಲ್ಯ ನೀವೇ.
Hi friends.
hi Friends, ಬಂದ್ವಿ ಮನೆಗೆ. ಮನೆಗೆ ಬಂದು ಒಂದು ಅರ್ಧ ಗಂಟೆ ಆಯಿತು. ಎಲ್ಲ ಫ್ರೆಶ್ ಅಪ್ ಎಲ್ಲ ಆದ್ವಿ. ಸ್ವಲ್ಪ ಬೆಳಗ್ಗೆಯಿಂದ ಸಾಕಾಗ್ಬಿಟ್ಟಿತ್ತು, ಏನು ಮಾಡಿಲ್ಲ ನಾವು. ಅಂದ್ರೂ ಸೀರೆ ಗೀರೆ ಎಲ್ಲ ಹಾಕ್ಕೊಂಡು ಹೋಗಿದ್ವಲ್ಲ, ಒಂಥರ ಅನ್ನಿಸ್ತಾಯಿತ್ತು. ಅದಕ್ಕೆ ಊಟನೂ ಅಲ್ಲೇ ತಿನ್ಕೊಂಡು ಬಂದ್ಬಿಟ್ವಿ. ಪುನಃ ಮನೆಗೆ ಬಂದು ಅಡುಗೆ ಮಾಡಿಕೊಂಡು ತಿಂದು ಸುಮ್ಮನೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಅಂದ್ರೂ ಈಗಲೂ ಎಷ್ಟೋ ಗೊತ್ತಾ ಟೈಮ್ ಎಷ್ಟಾಗಿದೆ, ಮೋಸ್ಟ್ಲಿ ಒಂದು 12 ಗಂಟೆ ಅಂತೂ ಆಗಿದೆ. ಸೊ ಇಷ್ಟೇ ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ಇಲ್ಲಿ ನಮ್ಮ ಕನ್ನಡ ಬಳಗದವರೆಲ್ಲ ಎಷ್ಟು ಚೆನ್ನಾಗಿ ಕನ್ನಡ ರಾಜ್ಯೋತ್ಸವ ಮತ್ತು ದೀಪಾವಳಿ ಎಲ್ಲ ಯಾವ ರೀತಿ ಆಚರಿಸಿದ್ವಿ ಅಂತ ಅಂದ್ಬಿಟ್ಟು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. I hope ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
ಮುಂದೆ ಅಲ್ಲಿ ತನಕ bye bye.
ಅಲ್ಲಿ ತನಕ bye Bye.
Take care. I love you.
Heart ಕೊಟ್ಬಿಡು. ಪಚ್ಮೋಣ ಮುದ್ದು ಬಾ ಪಚ್ಕೊ.